ಒಂದು ಆ, ವಾಲ್ಮೀಕಿ ಪುತ್ಥಳಿ ಅನಾವರಣ ಆ, ಸಂಬಂಧಪಟ್ಟಂತೆ ಫ್ಲೆಕ್ಸಿ ಹಾಕುವ ವಿಚಾರದಲ್ಲಿ ಆ, ಒಂದು ಗಲಾಟೆ ಆಯಿತು. ಜನಾರ್ದನ ರೆಡ್ಡಿ ಅವರು ಮತ್ತು ಶ್ರೀರಾಮುಲು ಅವರ ಬೆಂಬಲಿಗರ ನಡುವೆ ಮತ್ತು city M L A Bharath Reddy, Satish Reddy ಅವರ ಬೆಂಬಲಿಗರ ನಡುವೆ ಆ, ಕಲ್ಲು ತೂರಾಟ ನಡೆದಿದೆ ಮತ್ತು ಒಂದು ಆಕ್ಸಿಡೆಂಟಲ್ ಫೈರಿಂಗ್ ಇನ್ಸಿಡೆಂಟ್ ಕೂಡ ನಡೆದು ಆ, ಒಬ್ಬ ತೀರಿ ಹೋದರು. ಮತ್ತು ಅದೆಲ್ಲ ಉದ್ರಿಕ್ತ ಪರಿಸ್ಥಿತಿಗೆ ಆ, ಕಾರಣವಾಯಿತು. ಸೊ ನಂತರ ನಾವು ಪೊಲೀಸರು ಎಲ್ಲ ಕೂಡ ಸಿಚುವೇಶನ್ ಕಂಟ್ರೋಲ್ ತಗೊಂಡು ಎಲ್ಲರನ್ನ ಡಿಸ್ಪರ್ಸ್ ಮಾಡಿ ಆ, ಎಲ್ಲರನ್ನ ವಾಪಸ್ ಕಳಿಸಿದ್ದಾರೆ. ಆ, ಇವಾಗ ಆ, ಮೃತಪಟ್ಟವ್ರದ್ದು ಪಿ ಎಂ ಕೂಡ ಆಗಿದೆ. ಅವರ ಅಂತ್ಯಕ್ರಿಯೆಗೆ ನಾವು ಎಲ್ಲ ಬಂದೋಬಸ್ತ್ ಮಾಡ್ಕೊಂಡಿದ್ವಿ. ಸದ್ಯಕ್ಕೆ ಸಿಚುವೇಶನ್ ಎಲ್ಲ ಪೀಸ್ಫುಲ್ ಆಗಿದೆ. ನಾವು ಎಕ್ಸ್ಟ್ರಾ ಫೋರ್ಸ್ ಕೂಡ ತರಿಸ್ಕೊಂಡಿದ್ವಿ. ಟೋಟಲ್ ಹತ್ತು ಕೆ ಎಸ್ ಆರ್ ಪಿ ಮತ್ತು ಆ, ಹನ್ನೆರಡು ಡಿ ಆರ್ ಪಾರ್ಟಿಗಳು ಮತ್ತು ಚಿತ್ರದುರ್ಗ, ಕೊಪ್ಪಳ, ವಿಜಯನಗರದಿಂದ ಕೂಡ ಎಕ್ಸ್ಟ್ರಾ ಫೋರ್ಸ್ ಮತ್ತು ಆಫೀಸರ್ಸ್ ತರಿಸ್ಕೊಂಡು ಎಲ್ಲ ಪಗಡ್ಬಂದಿ ಬಂದೋಬಸ್ತನ್ನು ಮಾಡ್ಕೊಂಡಿದ್ವಿ.
ಸರ್, ಇಡೀ ಕ್ರಿಟಿಕಲ್ ಸಿಚುವೇಶನ್ಗೆ ಪೊಲೀಸರು ವೈಫಲ್ಯನೇ ಕಾರಣ ಆಯ್ತು ಅನ್ನುವಂಥ ಸರ್. ಯಾಕಂದ್ರೆ ಆರಂಭದಲ್ಲಿ ಏನಾದ್ರು ಪೊಲೀಸರು ಒಂದಿಷ್ಟು ಅಲರ್ಟ್ ಆಗಿದ್ರೆ ಬಹುಶಃ ಇದಾಗ್ತಿರ್ಲಿಲ್ಲ. ಆರಂಭದಲ್ಲಿ ಗಲಾಟೆ ಏನಾಯ್ತು ಸರ್ ಆ ಟೈಮಲ್ಲಿ?
ಪೊಲೀಸದ್ದು ವೈಫಲ್ಯ ಅಂತ ಹೇಳಕ್ಕೆ ಆಗಲ್ಲ. ಆ, ಘಟನೆ ಆಯಿತು, ಇಮಿಡಿಯೇಟ್ಲಿ ಪೊಲೀಸರು ಆವಾಗ ಕೂಡ ರೆಸ್ಪಾಂಡ್ ಮಾಡಿದ್ದಾರೆ. ಬಟ್ ಒಂದು ಸಡನ್ ಡೆವಲಪ್ಮೆಂಟ್ ಆಫ್ ಈವೆಂಟ್ಸ್ ಆಗಿದೆ. ಆ, ಬೇಗ ಬೇಗ ಜನ ಸೇರಿದ್ದಾರೆ. ಅದರಿಂದ ಸ್ವಲ್ಪ ಪ್ರಾರಂಭದಲ್ಲಿ ಸಿಚುವೇಶನ್ ಕಂಟ್ರೋಲ್ಗೆ ಬರಲಿಲ್ಲ. ಬಟ್ ತದನಂತರ ನಾವೆಲ್ಲ ಕೂಡ ಸಿಚುವೇಶನ್ ಕಂಟ್ರೋಲ್ ತಗೊಂಡು ಅದನ್ನ ಡಿಸ್ಪೋಸ್ ಮಾಡ್ತೀವಿ.
ಸರಿ, ಕಾರ್ಯಕರ್ತನ ಮೇಲೆ ಬಿದ್ದಿರ್ತಕ್ಕಂಥ ಗುಂಡು ಪೊಲೀಸರದ ಅಥವಾ ಅವರ ಖಾಸಗಿ ಗನ್ಮನ್ರದ ಸಾಕಷ್ಟು ಚರ್ಚೆ ಆಗ್ತದೆ ಸರ್.
ಚರ್ಚೆ ಆಗ್ತದೆ.
ಹೀಗಾಗಿ ನಿಮ್ಮ ಪ್ರಾಥಮಿಕ ಮಾಹಿತಿ ಏನಾದ್ರು?
ಪ್ರಾಥಮಿಕ ಮಾಹಿತಿ ಪ್ರಕಾರ ಅದು ಪೊಲೀಸರ ವೆಪನಿಂದ ಬಂದಿರುವಂಥ ಗುಂಡಲ್ಲದು, ಅದೊಂದು ಪ್ರೈವೇಟ್ ವೆಪನಿಂದ ಬಂದಿದೆ ಅಂತ ಗೊತ್ತಾಗಿದೆ. ಅದನ್ನು ಇನ್ನೂ ವಿಚಾರ ಮಾಡ್ತಾ ಇದ್ವಿ. ಎಫ್ ಎಸ್ ಎಲ್ ಅವರು ಚೆಕ್ ಮಾಡ್ತಾ ಇದ್ದಾರೆ. ಅದನ್ನು ಇನ್ನು ಮುಂದಿನ ಮಾಹಿತಿನ ಶೇರ್ ಮಾಡ್ತೀವಿ.
ಸರ್ ಈಗ
ಈಗ ಫುಟೇಜಸ್ ಏನಾದ್ರು ಸಂಗ್ರಹ ಮಾಡಿದ್ದಾರೆ ಸರ್, ಸಿ ಸಿ ಕ್ಯಾಮ್ರಾ?
ಎಲ್ಲ ಫುಟೇಜಸ್ ಸಂಗ್ರಹ ಮಾಡ್ತೀವಿ, ಅದನ್ನು ಅನಲೈಸ್ ಮಾಡ್ತಾ ಇದ್ವಿ. ಮುಂದಿನ ಮಾಹಿತಿಯನ್ನು ನಾವು
ಅಂತ್ಯಕ್ರಿಯೆ ಇವತ್ತೇ ಆಗುತ್ತೆ ಸರ್?
ಸರ್ ಈಗ ಯಾರ್ಯಾರ ಕಡೆಯಿಂದ ದೂರು ದಾಖಲಾಗಿದ್ದಾವೆ ಸರ್? ಈಗ ದೂರು ಪ್ರಕರಣ ಯಾರ್ಯಾರ ಕಡೆಯಿಂದ ದಾಖಲಾಗಿದ್ದಾವೆ?
ಆ, ಒಟ್ಟಾರೆಯಾಗಿ ನಾಲ್ಕು ಪ್ರಕರಣಗಳಾಗಿದೆ. ಆ, ಅವರು ಭರ ಆ, ಭರತ್ ರೆಡ್ಡಿ ಅವರ ಬೆಂಬಲಿಗರ ಕಡೆಯಿಂದ ಒಂದು ತ್ರೀ not two complaint ದಾಖಲಾಗಿದೆ. ಆ, ಅವರು ಯಾರು ರಾಜಶೇಖರ್ ಮೃತಪಟ್ಟಿದ್ದಾರೆ, ಅವರ ಪರವಾಗಿ ಒಂದು ತ್ರೀ not two complaint ದಾಖಲಾಗಿದೆ. ಸೊ ಸತೀಶ್ ರೆಡ್ಡಿ ಅವರ ಪರವಾಗಿ ಒಂದು three nought seven attempt to murder case ಒಂದು ದಾಖಲಾಗಿದೆ. ಇನ್ನೊಬ್ಬ ವ್ಯಕ್ತಿ ಒಂದು ಎಸ್ ಸಿ ಎಸ್ ಟಿ case ಕೂಡ ಕೊಟ್ಟಿದ್ದಾರೆ, ಅವ್ರನ್ನ ಬೈದಿದ್ದಾರೆ ಅಂತ ಹೇಳಿ.
ಜನಾರ್ದನ ರೆಡ್ಡಿ ಅವರ ವಿರುದ್ಧವಾಗಿ ಮಾಡಿದ್ದಾರೆ. ಮತ್ತೆ ಇನ್ನೊಂದು ನಮ್ಮ ಪೊಲೀಸ್ ಒಂದು ಸುಮೋಟೋ ಕೇಸ್ ದಾಖಲು ಮಾಡಿದ್ವಿ ಎಲ್ಲರ ಮೇಲೆ, ಯಾರ್ಯಾರಲ್ಲಿ ಪ್ರೆಸೆಂಟ್ ಇದ್ರು, ಯಾರು ಗಲಾಟೆಗೆ ಕಾರಣವಾಗಿದ್ರು ಅವರೆಲ್ಲರ ಮೇಲೆ ಕೂಡ ಒಂದು ಕೇಸ್ ಮಾಡಿದ್ವಿ.
ಸರಿ, ಖಾಸಗಿಯಾಗಿ ಇಮಿಡಿಯೇಟ್ಲಿ ಫೈರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಯಾರೋ ಖಾಸಗಿ ಗನ್ಮ್ಯಾನ್ಗಳು ಏಕಾಏಕಿ ಫೈರ್ ಮಾಡ್ತಂದ್ರೆ ಅವ್ರ ಮೇಲೆ ಏನಾದ್ರು ಸುಮೋಟೋ ಕೇಸ್ ಹಾಕುವಂಥದ್ದು ಸರ್ ಏನಾದ್ರು?
ಸೊ ಅದು ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಈಗ ಏನು ತ್ರೀ not two case ಆಗಿದೆ, ಅದರಲ್ಲಿ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಏನು ನಾವು ಸಾಕ್ಷ್ಯ ಸಂಗ್ರಹ ಮಾಡ್ತೀವಿ, ಅದರ ಪ್ರಕಾರ ನಾವು.
ಖಾಸಗಿ ಗನ್ಮನ್ಗಳಿಗೆ ಫೈರ್ ಮಾಡೋಂಥ ಅವಕಾಶ ಇರುತ್ತೆ?
Thank you.
ಅಂದ್ರೆ
ಯಾಕಂದ್ರೆ ಹಿಂಗ ಬಹಿರಂಗವಾಗಿ ಫೈರ್ ಮಾಡೋ ಅವಕಾಶ ಈ ಕಡೆ.
ಏನಿರುತ್ತೆ?
ಆ ಥರ.